Next, theorem number 6.3 once again. If in two triangles P Q R, first of one triangles PQR, second one A B C, the second triangles ABC, <coughs> there is given ದತ್ತ ಅಂದ್ರೆ ಕೊಟ್ಟಿರ್ತಕ್ಕಂಥ ಅಂಶ ಬರಿಬೇಕು. ಏನಂತ ಕೊಟ್ಟರು? If in two triangles corresponding angles are equal, in triangle PQR ಇದು ಒಂದು, and triangle ABC and triangle ABC, ಎರಡು ತ್ರಿಭುಜ ತಗೊಂಡಿದ್ದೀವಿ. ಕರಸ್ಪಾಂಡಿಂಗ್ ಆ್ಯಂಗಲ್ಸ್ ಇದಕ್ಕೆ ಇದು ಇರಲಿ, ಇದಕ್ಕೆ ಇದು ಇರಲಿ, ಈ ಕೋನಕ್ಕೆ ಇದನ್ನು ತಗೊಳ್ಳೋಣ. The corresponding angles are equal. There is angle P equal to angle A, comma angle Q equal to angle B, angle R equal to angle C. The first of one end. ಇಷ್ಟು ಗಿವನ್ದಾಗ ತಗೊಂಡು ಮುಗಿಸ್ಬಿಡಿ. ಇನ್ನು ಟ್ರಯಾಂಗಲ್ PQR ನೀವೇನು ತೊಗೊಂಡಿರ್ತೀರಿ ಅದು, ಮತ್ತೊಂದು ಟ್ರಯಾಂಗಲ್ ತೊಗೊಂಡಿರ್ತೀರಿ ಅದೊಂದು ಇಲ್ಲಿ ಬರೀಬೇಕು. ಬರೆದ ಬಳಿಕ ಈ ಕೋನಗಳು ಈ ಕೋನಗಳಿಗೆ, ಈ ಟ್ರಯಾಂಗಲದ ಕೋನಗಳಿಗೆ ಟ್ಯಾಲಿ ಮಾಡ್ಕೋಬೇಕು. ಅಂದ್ರೆ ಕರಸ್ಪಾಂಡಿಂಗ್ ಆ್ಯಂಗಲ್ಸ್ ಆರ್ ಅವರೇ ಹೇಳ್ಯಾರ. ಏನಂತ ಹೇಳ್ಯಾರಲ್ಲಿ? ಈಕ್ವಲ್ ಅಂತ ಹೇಳ್ಯಾರ ಅವರು. ನಾವು ಮುಂದೆ ಫ್ರೋ ಅಂತ ಬರೀಬೇಕು. ಸಾಧಿಸಬೇಕಾಗಿದ್ದು, ಹೌದಲ್ಲ? ಸಾಧನೀಯ ಅಂತ ಕರಿತೀವಿ ಕನ್ನಡದಲ್ಲಿ, ಇದಕ್ಕೆ ದತ್ತ ಅಂತ ಕರಿತೀವಿ. ಇದು ಸಾಧನೀಯ. ಏನಂತ ಸಾಧಿಸ್ಬೇಕು ಅಂದ್ರೆ ಆ ಸೇಮ್ ರೇಷಿಯೋದೊಳಗೆ ಇದ್ದು ಅಂದ್ರೆ ಅವೆರಡು ತ್ರಿಭುಜಗಳು ಏನಾಗಿರ್ತಾವ? ಸಿಮಿಲರ್ ಆಗಿರ್ತಾವ. ಯಾವಾಗ ಅಧ್ಯಯನ ಮಾಡಿರಿ ಅದು ಅಂದ್ರೆ 6.1ರಲ್ಲಿ ಅಧ್ಯಯನ ಮಾಡ್ಕೊಂಡ್ರಿ. ಹಾಗಾದ್ರೆ PQ ಅಪಾನ AB ಅಲ್ಲೇ ನೋಡಿ ಬರೀರಿ ಅಥವಾ ಇಲ್ಲಿದ್ದಾರೆ ನೋಡಿ ಬರೀರಿ, ಒಟ್ಟು ಕರೆಕ್ಟಾಗೇ ಬರೀಬೇಕು. PQ upon AB, QR Upon QR upon BC equal PR upon AC. ಇವು ಸಮಾನುಪಾತದಲ್ಲಿದ್ದು ಅಂದ್ರೆ the time the two triangles are similar. ಇದು ಪ್ರೂವ್ ಮಾಡಿದ್ರು ಸಿಮಿಲರ್ ಅಂತ ಪ್ರೂವ್ ಮಾಡ್ದಂಗೆ, ಆ ಸಿಮಿಲರ್ ಅಂತ ಪ್ರೂವ್ ಮಾಡಿದ್ರೆ ಇದು ಪ್ರೂವ್ ಮಾಡ್ದಂಗೆ. ಸೊ is there four triangle, ಇದುವರೆ ಬರೀರಿ, ಇದುವರೆ ಬರೀರಿ. Triangle PQR similar triangle ABC, ಎರಡು ಬರ್ದೆ ನೋಡ್ರಿ. ಈಗ ಅಲ್ಲಿ ಇದನ್ನು ಬರ್ದಿನಿ, ಬೇಕಾದ್ರೆ ಇದನ್ನು ಬರ್ದೇನಿ, ಹೌದಾ? ಅನುಪಾತಗಳಲ್ಲಿ ಬರ್ದೀವಿ, ಜೊತೆಗೆ ಅದು ಸಿಮಿಲರ್ ಅಂತಲೂ ಬರೆದಿದ್ದದು. ಆ ನಂತರ ನೆಕ್ಸ್ಟ್ ಯಾವ್ದು ಬರುತ್ತೆ ಅಂತಂದ್ರೆ ಇಷ್ಟರ ಮೇಲೆ ಈ ಥೇರಮ್ಮ ಬಿಡಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ನಾವೇನು ತಗೊಂತೀವಿ ಅಂದಂಗೆ ಆಯಿತು, ಕನ್ಸ್ಟ್ರಕ್ಷನ್ ಅಂತ ತಗೊಂತೀವಿ, ರಚನೆ ತಗೊಂತೀವಿ. ರಚನೆ ಏನು ಮಾಡೋದಪ್ಪ ಅಂದ್ರೆ ಈ ತ್ರಿಭುಜ ಒಯ್ದು ಇದ್ರ ಮೇಲೆ ಸೆಟ್ ಮಾಡಬೇಕು, ಅದ್ರ ಮೇಲೆ ಇಡಬೇಕು. ಹಾಗಾದ್ರೆ PQ ಅಂತದ ಇದರಷ್ಟೇ ಅಳತೆ ತಗೊಂಡು ಇದ್ರ ಮೇಲೆ ಏನು ಮಾಡೋಣ ಅಂದ್ರೆ ಒಂದು ರೇಖೆಯನ್ನು ಕಟ್ ಮಾಡೋಣ. ಇಲ್ಲಿ ನೋಡೋಣ, ಇಷ್ಟು ಅಳತೆ ಅದಲ್ಲ ಇದರದು, ಇಷ್ಟೇ ಅಳತೆ ತಗೊಂಡು ಇಲ್ಲಿ ಒಂದು ಗುರುತಿಸೋಣ. ಇದಕ್ಕೆ ಎಕ್ಸ್, ಇದಕ್ಕೆ ಡಿ ಅಂತ ಕರೆಯೋಣ ಇದಕ್ಕೆ. So is therefore PQ equal to AD, PQ equal to AD, PQ equal to AD ಹಂಗೆ ಕತ್ತರಿಸ್ಬೇಕು. ಯಾವ ಲೈನ? ಫ್ರಾಮ್ AB ಒಂದಾಯ್ತು, ಸರಿನಾ? AB ಮೇಲೆ ಒಂದು ಕತ್ತರಿಸಿದ್ರಿ. ಆ ನಂತರ ನೆಕ್ಸ್ಟ್ ಇದರದ್ದು ಅಳತೆ ತಗೊಳ್ಳೋಣ. ಎಷ್ಟದ ಅಂದ್ರೆ ಇಲ್ಲಿಟ್ಟು ಇಲ್ಲಿ ಮಾಪ್ ತಗೊಳ್ಳೋಣ, ಎಷ್ಟಾಗತ್ತೆ. ಇದಕ್ಕೆ ಏನು ಮಾಡೋಣ ಅಂತಂದ್ರೆ ಇ ಅಂತ ಹೆಸರು ಕೊಡೋಣ. ಸೊ is ಈ PR ಅಳತೆ ತಗೊಂಡ್ರಲ್ಲ, PRದಷ್ಟನೇ ಯಾವ್ದದ ಅಂತ ಹೇಳಿರಿ, AE ಅದ ಅಂತ ಹೇಳಿರಿ, ಅದನ್ನೇ ಬರೀಬೇಕು. So is therefore PR equal to AE from ಎದ್ರ ಮ್ಯಾಗ ಅದು ರೇಖೆ ಎದ್ರ ಮ್ಯಾಗ ಬರುತ್ತೆ, AC ಮೇಲೆ ಆಗುತ್ತೆ. ಇಷ್ಟ ಆದ ಬಳಿಕ ಮುಂದೆ ಏನು ಮಾಡಬೇಕು? ಮುಂದಿನ ಕೆಲಸ ಏನು ಅಂದ್ರೆ ಇದು ತಂದು ಇಲ್ಲಿ ಗೆರೆ ಹಾಕಿದ್ರಿ, ಇದು ಒಯ್ದು ಇಲ್ಲಿ ಗೆರೆ ಹಾಕಿದ್ರಿ. ಹಿಂದೆ ಏನಂತ ಹೇಳಿರಿ? ಕೋನ್ ಪಿ ಈಕ್ವಲ್ ಟು ಕೋನ್ ಏನದ ಅಂತ ಹೇಳಿರಿ, ಎ ಅದಂತ ಹೇಳಿರಿ. ಇಲ್ಲಿ ಹೇಳಿರಿ ನೋಡ್ರಿ, ಕೋನ್ ಪಿ ಈಕ್ವಲ್ ಟು ಕೋನ್ ಏನದಂತ ಹೇಳಿರಿ, ಎ ಅದಂತ ಹೇಳಿರಿ. ಇವಾಗ ಇದನ್ನ ಸೇರಿಸಿ ಬಿಡಬೇಕು. ಯಾವುದು? DE ಅನ್ನುವಂಥದ್ದು ಸೇರಿಸ್ಬೇಕು. So is therefore join DE ಅಂತ ಬರೀತೀವಿ.
ಎಸ್, ಕನ್ಸ್ಟ್ರಕ್ಷನ್ ಗೊತ್ತಾಯ್ತಾ? ರಚನೆ ಮಾಡಿದ್ದು. ರಚನೆ ಏನಂತ ಹೇಳಿದ್ರಿ ಅಂದ್ರೆ PQ equal to AD ಆಗುವಂತೆ AB ರೇಖೆಯ ಮೇಲೆ ಕತ್ತರಿಸೀವಿ ಅಂತ ಒಂದು ಬರದ್ರಿ. ಅದೇ ರೀತಿಯಾಗಿ PR equal to AE ಆಗುವಂತೆ AC ರೇಖೆಯ ಮೇಲೆ ಮತ್ತೊಂದು ಬಿಂದುವನ್ನು ಗುರುತಿಸಿ ಅದನ್ನು ಕತ್ತರಿಸೀವಿ. ನಂತರ DE ಅನ್ನುವಂಥದ್ದು ಏನು ಮಾಡಿದೆ ಒಂದಂಗೈತೆ ನಾವಲ್ಲಿ ಜೋಡಿಸೀವಿ ಅಥವಾ ಸೇರಿಸೀವಿ. ಇದು ಕನ್ಸ್ಟ್ರಕ್ಷನ್. ಇಷ್ಟಾದ ನಂತರ ಮುಂದೆ ಬರ್ತಕ್ಕಂಥದ್ದು ಏನು ಅಂತಂದ್ರೆ ಪ್ರೂಫ್ ಅಂತ ಬರುತ್ತೆ. ಪ್ರೂಫ್ ತಗೊಂಡಾಗ ಮೊದಲ ಇದನ್ನು ಅಷ್ಟೇ ಟ್ಯಾಲಿ ಮಾಡ್ಬೇಕು ನೀವು. So is therefore in triangle PQR and triangle ADE ಯಾವ್ಯಾವ ತೊಗೊಂಡಿದ್ದೇವೆ ನಾವು ಇಲ್ಲಿದ ನೋಡ್ರಿ. ಇದೇ ಟ್ರಯಾಂಗಲ್ ಇದನ್ನು ಏನು ಮಾಡಿದೆವು ಅಂತಂದ್ರೆ ಇದ್ರ ಮೇಲೆ ಒಯ್ದು ಇಟ್ಟೀವಿ ಅಂತ ಅರ್ಥ. ಈಗ ಏನು ಮಾಡ್ಬೇಕಾದ ಕೆಲಸ ಬರೇ ಒಂದು ಗೊತ್ತೇನು, ಈ ರೇಖೆ ಈ ರೇಖೆ ಪ್ರೂವ್ ಮಾಡ್ಲಿಕ್ಕೆ ಇದು ಬರ್ಲಿಕ್ಕತ್ತೀವಿ ನಾವು ಈಗಷ್ಟೇ. ಹಂಗಾದ್ರೆ ಹಿಂದೆ ಏನು ಮಾಡಿದ್ರೆ ಇಲ್ಲಿ ಬರೆಯೋನು in triangle PQR and triangle ADE ಇದು ಎರಡು ಕಂಪೇರ್ ಮಾಡ್ಲಿಕ್ಕತ್ತೀವಿ ನಾವು ಈಗ, ಹೋಲಿಸ್ಲಿಕ್ಕತ್ತೀವಿ. PQ equal to AD, PQ equal to AD. Next PR equal to AE, PR equal to AE. ಇವೆರಡು ಎದುರಾಗಿ ಹೇಳಿರಿ ಅಂತಂದ್ರೆ ಎದುರಾಗಿ ಹೇಳಿರಿ, ಕನ್ಸ್ಟ್ರಕ್ಷನ್ದಾಗ ಹೇಳಿರಿ. PQ equal to AD ಅದ ಅಂತ ಹೇಳಿರಿ, ಇಲ್ಲಿ PR equal to AE ಅದ ಅಂತ ಹೇಳಿರಿ. ನೆಕ್ಸ್ಟ್ ಇನ್ನೊಂದು ಬರುತ್ತೆ, angle P equal to angle A, that is given. ದತ್ತದೊಳಗೆ ಹೇಳಿರಿ ಎಲ್ಲಿ ನೋಡ್ರಿ, ದತ್ತ ನೋಡ್ಕೊಡ್ರಿ. ದತ್ತದಾಗ ಏನಂತ ಹೇಳಿರಿ, angle P equal to angle A ಅಂತ ಹೇಳಿರಿ. ಒಂದು ತ್ರಿಭುಜದ ಎರಡು ಬಾಹುಗಳು ಒಂದು ಕೋನ, ಮತ್ತೊಂದು ತ್ರಿಭುಜದ ಎರಡು ಬಾಹುಗಳು ಮತ್ತೊಂದು ಕೋನ ಸಮ ಅದಾವ. ಒಂದು ಫಸ್ಟ್ ಒಂದು ತ್ರಿಭುಜ ತಗೋರಿ, ಎರಡು ಬಾಹು, ಎರಡನೇ ತ್ರಿಭುಜ ತಗೋರಿ, ಎರಡು ಬಾಹುಕ್ಕ ಸಮ. ಮೊದಲನೇ ತ್ರಿಭುಜದ ಕೋನ ಎರಡನೇ ತ್ರಿಭುಜದ ಕೋನಕ್ಕ ಸಮ. ಅಂದ್ರೆ ಒಂದು ತ್ರಿಭುಜದ ಎರಡು ಬಾಹುಗಳು ಒಂದು ಕೋನ, ಮತ್ತೊಂದು ತ್ರಿಭುಜದ ಎರಡು ಬಾಹುಗಳು ಒಂದು ಕೋನಕ್ಕ ಸಮನಾಗಿದ್ರ ಅವೆರಡು ತ್ರಿಭುಜಗಳು ಏನಾಗಿರ್ತಾವ? ಕಾಂಗ್ರುಯೆಂಟ್ ಆಗಿರ್ತಾವ. ಅಂದ್ರೆ ಕಾಂಗ್ರುಯೆಂಟ್ ಅಂದ್ರೆ ಏನು? ಸರ್ವಸಮ. So is therefore triangle PQR congruent ಅಂದ್ರೆ ಹಿಂಗೆ ಸೂಚಿಸ್ತೇವೆ. ಇವು ಎರಡೂ ರೇಖೆ ತೆಗೆದೇವು ಅಂದ್ರೆ ಸಿಮಿಲರ್ ಆಗುತ್ತೆ. ಎರಡೂ ರೇಖೆ ಹಾಕಿ ಮ್ಯಾಗ ಸಿಮಿಲರ್ ಚಿಹ್ನೆ ಹಾಕದಂದ್ರೆ ಕಾಂಗ್ರುಯೆಂಟ್ ಆಗುತ್ತೆ. ಏನು ಅಂದ್ರೆ ADE.
ಈ ಕಾಂಗ್ರುಯೆಂಟ್ ಅನ್ನುವಂಥದ್ದು ಹೆಂಗೆ ಸಾಧಿಸಿದ್ರಿ ನೀವು ಅಂತ ಬಂತು. ಹೆಂಗೆ ಸಾಧಿಸಿದ್ರಿ ಅಂತ ಹೇಳ್ತಿರಲ್ಲ, ಅದಕ್ಕೆ ಕ್ರೈಟೇರಿಯಾ ಅಂತ ಕರಿತೀವಿ ನಾವು. ಕ್ರೈಟೇರಿಯಾ ಯಾವ ಗುಣ ತಗೊಂಡ್ರಪ್ಪ ಅಂತಂದ್ರೆ ಎರಡು ಬಾಹುಗಳು ಒಂದು ಏನದವ, ಕೋನದವ. ಹಂಗಾದ್ರೆ ಯಾವ ನಿಯಮದ ಪ್ರಕಾರ ಅಂದಂಗೈತದು? SAS ಅಂತ ಹೇಳ್ತೀವಿ. ಸೈಡ ಎಂಗಲ್ ಸೈಡ, ಈ ತ್ರಿಭುಜದ್ದು ಸೈಡ ಎಂಗಲ್ ಸೈಡ್ ಅಂತ ತಗೊಂತೀವಿ. ಒಂದು ತ್ರಿಭುಜದ ಒಂದು ಬಾಹು ಒಂದು ಕೋನ ಮತ್ತೊಂದು ಬಾಹು, ಮತ್ತೊಂದು ತ್ರಿಭುಜದ ಒಂದು ಬಾಹು ಒಂದು ಕೋನ ಮತ್ತೊಂದು ಬಾಹುವಿಗೆ ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳು ಸರ್ವ ಸಮಾನಾಗಿರುತ್ತವೆ ಅಂತ. ಎರಡೂ ತ್ರಿಭುಜಗಳು ಕಾಂಗ್ರುಯೆಂಟ್ ಅಂತ ಹಾಕಿದ್ರೆ ನೋ ಡೌಟ್, ಅಲ್ಲಿ ಯಾವುದೇ ರೀತಿಯಲ್ಲಿ ಸಂಶಯ ಇರಲ್ಲ. ಹಂಗಾದ್ರೆ QR equal to ಏನು ಬರುತ್ತೆ ಅಂದಂಗೆ ಆಯಿತು, DE. QR equal to DE ಅಂತ ಹೇಳಿದೆವು ನಾವು. QR equal to DE ಅಂತ ತಗೊಂಡಿದ್ದೀವಿ. ಎಷ್ಟಾದ ಬಳಕ ಮುಂದೆ ಹಾಗೆ ಬಿಡಿಸ್ಕೋ ಅಂತ ಬರೋಣ. Angle Q equal to angle ಏನಾಗುತ್ತೆ? ಡಿ ಆಗೇಬೇಕಲ್ಲ. ಯಾಕಂದ್ರೆ ಇಲ್ಲಿ ಏನಂತ ಹೇಳುತ್ತೆ ಕಾಂಗ್ರುಯೆಂಟ್ ಅಂದ್ರೆ ಬಾಹುಗಳು ಸಮ. ಕಾಂಗ್ರುಯೆಂಟದ ಅರ್ಥ ಏನು ಕೊಡುತ್ತೆ? ಇದರ ಅರ್ಥ ಏನು ಅಂದ್ರೆ, ಇದರ ಅರ್ಥ ಈ ತ್ರಿಭುಜ ಸರ್ವ ಸಮ, ಎದುರಾಗೂ ಏನೂ ಫರಕ್ ಇಲ್ಲ. ಕಾಂಗ್ರುಯೆಂಟ್ ಅಂದ್ರೆ ಅರ್ಥ ಹಂಗೆ, ಬಾಹುಗಳು ಅಟ್ಟೆ, ಆನಂತರ ಅಲ್ಲಿರುವ ಕೋನಗಳು ಅಷ್ಟೇ ಅಂತ. ಅದಕ್ಕೆ ಕಾಂಗ್ರುಯೆಂಟ್ ಅಂತಂದಿರ್ತೀವಿ ನಾವು. ಹಾಗಾದ್ರೆ QR equal to D ಅಂತಾಯ್ತು. Q equal to D ಆಗುತ್ತಾ ಇಲ್ಲ ನೋಡ್ರಿ, ಆಗ್ತದ. ಕ್ಯೂ ಈಕ್ವಲ್ ಟು ಕೋನ್ ಏನಾಗುತ್ತೆ? ಡಿ ಆಗತ್ತೆ. ಹಾಗಾದ್ರೆ ಕ್ಯೂ ಕೋನಕ್ಕೆ ಕೋನ ಏನಾಗುತ್ತೆ? ಡಿ ಆಗುತ್ತೆ. ಕೋನ ಕ್ಯೂ ಈಕ್ವಲ್ ಟು ಕೋನ ಏನಂತ ಬರೆದ್ರಿ ನೋಡ್ರಿ, ಕೋನ್ ಕ್ಯೂ ಈಕ್ವಲ್ ಟು ಏನಂತ ಬರೆದ್ರಿ? ಬಿ ಅಂತ ಬರೆದ್ರಿ. ಕೋನ್ ಕ್ಯೂ ಈಕ್ವಲ್ ಟು ಕೋನ್ ಏನು ಬರೆದ್ರಿ? ಡಿ ಅಂತ ಬರೆದ್ರಿ. ಇದೇ ಕ್ಯೂ ಕೋನ ಡಿ ಕೋನಕ್ಕೂ ಸಮ, ಇದೇ ಕೋನ ಬಿ ಕೋನಕ್ಕೆ ಸಮ ಆದ್ರೆ ಡಿ ಕೋನ ಅನ್ನುವಂಥದ್ದು ಬಿ ಕೋನಕ್ಕೆ ಸಮ ಆಗ್ಲೇಬೇಕಲ್ಲ. ಕ್ಯೂ ಕೋನ ಬಿ ಕೋನಕ್ಕೆ ಸಮ ಯಾವಾಗ ಹೇಳಿರಿ? ಹಿಂದೆ ಜೀವನದೊಳಗೆ ಹೇಳಿರಿ. ಅದೇ ಕ್ಯೂ ಕೋನ ಡಿ ಕೋನಕ್ಕೆ ಇಲ್ಲಿ ಸಮ ಅಂತ ಹೇಳಕತ್ತೀರಿ. ಸೊ is the ಕೋನ ಡಿ ಈಕ್ವಲ್ ಟು ಕೋನ ಬಿ ಆಗುತ್ತೆ. Angle D equal to angle ಯಾವ್ದಾಗತ್ತೆ? B ಆಗುತ್ತೆ. Angle D equal to angle B ಆಯಿತು ಅಂದ್ರೆ DE ಅನ್ನುವಂಥದ್ದು ಎದಕ್ಕೆ ಪ್ಯಾರಲಲ್ ಆಗುತ್ತೆ?
BCಗೆ ಪ್ಯಾರಲಲ್ ಆಗುತ್ತೆ. DE ಅನ್ನುವಂಥದ್ದು BCಗೆ ಏನಾಗುತ್ತೆ? ಅದಕ್ಕೆ ಪ್ಯಾರಲಲ್ ಆಗುತ್ತೆ. ಪ್ಯಾರಲಲ್ ಆಯಿತು ಅಂತಂದ್ರೆ ಹಿಂದೆ ನೀವು 6.1 ಅಧ್ಯಯನ ಮಾಡ್ಕೊಂಡ್ರಿ. ಏನು ಅಧ್ಯಯನ ಮಾಡ್ಕೊಂಡ್ರಿ? ಈ ರೇಖೆ ಇದಕ್ಕೆ ಸಮಾಂತರ ಆಯಿತು, ಪ್ಯಾರಲಲ್ ಆಯಿತು ಅಂದ್ರೆ ಈ ಬಾಹುಗಳನ್ನು ನಾವು ಏನು ಮಾಡಬಹುದು ಅಂದಂಗಾಯ್ತು? ಅನುಪಾತದಲ್ಲಿ ಬರೀಬಹುದು. ಹಂಗಾದ್ರೆ ಅನುಪಾತದಲ್ಲಿ ಬರೀಬೇಕಾದ್ರೆ AD upon AB ಅಂತ ತಗೊಳ್ಳೋಣ. AD upon AB equal AE upon AC, AE upon AC equal DE upon BC, DE upon BC. Yes, ಅರ್ಥ ಆಯ್ತಾ? ಏನಂದ್ರೆ ಇದೇ ಒಂದು ತ್ರಿಭುಜ ತೊಗೊಂಡಿದ್ದೀವಿ, ಇದು ಪ್ಯಾರಲಲ್ ಅಂತ ಹೇಳಿ ಪ್ರೂವ್ ಕೊಟ್ರಿ. ಇವಾಗ ಕೊಟ್ಟ ನಂತರ ಅನುಪಾತದಲ್ಲಿ ಬರ್ಲಿಕ್ಕತ್ರಿ AD upon AB, AE upon AC, DE upon BC ಅಂತ ಬರೆದ್ರಿ. ಹಾಗಾದ್ರೆ ಸ್ವಲ್ಪ ಹಿಂದೆ ರಿವರ್ಸ್ ಬರ್ರಿ. ಈಗ ರಿವರ್ಸ್ ತಗೊಂಡಾಗ AD ಬೆಲೆ ಎದರದು ಅಂತಂದ್ರೆ PQ, ಹೌದಾ? ನಾವು ಯಾಕಂದ್ರೆ ಈ ತ್ರಿಭುಜಕ್ಕೆ ಬರ್ಬೇಕಲ್ಲ, ADಗೆ ಏನು ತಗೋಬೇಕು ಅಂದಂಗಾಯ್ತು. ಇದು ನಾವು ರಚನೆ ಮಾಡಿದ್ದದ, ಆದ್ರೆ ಮೂಲತಃವಾಗಿದ್ದಿದ್ದು ಇದು ಇದು ಅಲ್ಲ. ಇವಾಗ ಏನು ಮಾಡಬೇಕು? Therefore final AD cancel ಮಾಡೋಣ. ಇಲ್ಲಿದು AD ತೆಗೆದು ಅದರ ಬದಲು ಏನು ತುಂಬ ನಂಗಾಯ್ತು? PQ upon AB equal AE ತೆಗಿಬೇಕು, ಅದರ ಬದಲು ಏನು ತುಂಬಬೇಕು? PR. PR ತುಂಬಿದ್ರಿ ಅಂದ್ರೆ AC equal DE ಅದ, DE ತುಂಬಬೇಕು, ತೆಗಿಬೇಕು ಅಂದ್ರೆ ಅದರ ಬದಲು ಏನು ತುಂಬಬೇಕು? QR. QRಕ್ಕೆ ಏನು ಬರೀಬೇಕು? BC ಅಂತ. ನೋಡೋಣ ಹಾಗಾದ್ರೆ ಇಲ್ಲಿ PQ upon AB, QR upon BC ಅಲ್ಲಿದ ನೋಡ್ರಿ, PR upon AC. ಇಷ್ಟು ಅನುಪಾತಗಳು ಸಮ ಆದವು ಅಂದ್ರೆ ಅವೆರಡು ತ್ರಿಭುಜಗಳು ಏನಾಗಿರ್ತಾವ ಅಂತದ ಅಂದಾಗೈತು, ಮುಂದಲ್ಲಿ ಸಿಮಿಲರ್ ಆಗಿರ್ತವ. Therefore triangle PQR similar triangle ABC ಅಂತ. Yes, is the clear?